ನಮಸ್ಕಾರ ಎಲ್ಲರಿಗೂ, APEX BHUSHAN ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನು ನಿಮ್ಮ ಹೋಸ್ಟ್ ಭೂಷಣ್. ಸೊ ಇವತ್ತು ಫುಲ್ ಡೇ ವ್ಲಾಗ್ ನಾನು ಮೊಬೈಲಲ್ಲೇ ವ್ಲಾಗ್ ಮಾಡ್ತೀನಿ. ಲಾಸ್ಟ್ ವಿಡಿಯೋಲಿ ಹೇಳಿದ್ದೆ ಫ್ಯಾಟ್ ಲಾಸ್ ಮಾಡೋದು ಹೇಗೆ, ಅದು ಅದ್ರ ಬಗ್ಗೆ ಫುಲ್ ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ತಮ್ಮನೆ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗ್ತಾ ಇರುತ್ತೆ, ನಾನು ಸೆವೆಂಟಿ ಸೆವೆನ್ ಕಿಲೋ ಇಂದ ಸಿಕ್ಸ್ಟಿ ಸೆವೆನ್ ಕಿಲೋಗೆ ಬಂದೆ ಬರೀ ಮೂರೇ ತಿಂಗಳಲ್ಲಿ. ಅದರ ಹಿಂದಿನ ಸೀಕ್ರೆಟ್ಸು, ನಂತರ ನೀವು ಏನ್ ಮಾಡಬೇಕು, ಊಟದ ಪದಾರ್ಥ ಎಲ್ಲ ಆಗಿರ್ಲಿ ಅಥವಾ ವರ್ಕೌಟ್ ಆಗಿರ್ಲಿ ಅಥವಾ ಆಕ್ಟಿವಿಟಿ ಆಗಿರ್ಲಿ, ಎಲ್ಲದನ್ನು ಈ ವಿಡಿಯೋ ಮುಖಾಂತರ ಬಿಚ್ಚಿಡೋಕೆ ಪ್ರಯತ್ನ ಪಡ್ತೀನಿ. So let's get started. So ಮೊದಲನೇದಾಗಿ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಫ್ಯಾಟ್ ಲಾಸ್ ಮಾಡುವಾಗ ಕ್ಯಾಲೋರಿಕ್ ಡೆಫಿಸಿಟ್ ಅಲ್ಲಿ ಇರಬೇಕು. ತುಂಬಾ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ ನಿಮ್ಗೆ ಅಗತ್ಯಕ್ಕೆ ಎಷ್ಟು ಎನರ್ಜಿ ಬೇಕಾಗಿರುತ್ತೋ ಅದಕ್ಕಿಂತ ಕಮ್ಮಿ ಕನ್ಸ್ಯೂಮ್ ಮಾಡ್ಬೇಕು. ಅಂದ್ರೆ ಊಟದ ಪದಾರ್ಥ ತಿನ್ಬೇಕು, ಇಲ್ಲ ಅಂತಂದ್ರೆ ನೀವು ಏನ್ ತಿಂತಾ ಇರ್ತೀರೋ ಅದಕ್ಕಿಂತ ಜಾಸ್ತಿ ಬರ್ನ್ ಮಾಡ್ಬೇಕು ವರ್ಕೌಟ್ ಮುಖಾಂತರ. ಅಥವಾ ಎಲ್ಲದಕ್ಕಿಂತ ಬೆಸ್ಟ್ ಅಂತಂದ್ರೆ ಒಂಚೂರು ಕಮ್ಮಿ ತಿಂದು ಒಂಚೂರು ಎಕ್ಸ್ಟ್ರಾ ಬರ್ನ್ ಮಾಡಿದಾಗ ಏನಾಗುತ್ತಂದ್ರೆ ನಿಮ್ಗೆ ಹೊಟ್ಟೆ ಹಸಿವು ಕೂಡ ಜಾಸ್ತಿ ಆಗೋದಿಲ್ಲ, ನಂತರ ಮ್ಯಾಕ್ಸಿಮಮ್ ಫ್ಯಾಟ್ ನ ನೀವು ಬರ್ನ್ ಮಾಡ್ತೀರಾ ಅಂತಾನೆ ಹೇಳ್ಬೋದು. ಸೊ ಫುಡ್ಗೆ ಬಂತಂತಂದ್ರೆ ನೀವು ಪ್ರೋಟೀನ್ ತಿನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲಿ ಈ ಮೀಲ್ ನೀವು ನೋಡ್ತಾ ಇರ್ಬೋದು, ರೈಸ್ ಇದೆ, ನಂತರ ಕಾಳುಗಳಿದೆ, ನಂತರ ಚಿಕನ್ ಇದೆ. ಸೊ ಚಿಕನ್ ಮಾಡಕ್ಕೆ ನಾನು ಒಳ್ಳೆ ಆಯಿಲ್ ನ ಯೂಸ್ ಮಾಡಿದ್ದೀನಿ. ಸೊ ಅದರಿಂದ ನನಗೆ ಒಳ್ಳೆ ಫ್ಯಾಟ್ ಸಿಗ್ತಾ ಇದೆ, ಚಿಕನ್ ಮುಖಾಂತರ ನನಗೆ ಒಳ್ಳೆ ಪ್ರೋಟೀನ್ ಸಿಗ್ತಾ ಇದೆ, ನಂತರ ರೈಸ್ ಮುಖಾಂತರ ಒಳ್ಳೆ ಕಾರ್ಬೋಹೈಡ್ರೇಟ್ ಸಿಗ್ತಾ ಇದೆ. ಸೊ ನೀವು ಬರೀ ಇಷ್ಟು ಮಾತ್ರ ಮಾಡ್ಬಿಟ್ರೆ ನಿಮ್ಗೆ ಫ್ಯಾಟ್ ಲಾಸು ಆಗೋದಿಲ್ಲ. ಸೊ ನೀವ್ ಏನ್ ಮಾಡ್ಬೇಕಂತಂದ್ರೆ ವಾರ ವಾರನು ನೀವು ನೀವು ರೈಸು, ಚಪಾತಿ ಅಥವಾ ಮುದ್ದೆ ಏನ್ ತಿಂತಾ ಇರ್ತೀರೋ ಅದನ್ನ ಸ್ವಲ್ಪ ಸ್ವಲ್ಪನೇ ಕಮ್ಮಿ ಮಾಡ್ಕೊಂತಾ ಬರ್ಬೇಕು. ಅವಾಗ ನೀವು ಕ್ಯಾಲೋರಿಕ್ ಡೆಫಿಸಿಟ್ಗೆ ಹೋಗ್ತೀರಾ. ಆ ಕ್ಯಾಲೋರಿಕ್ ಡೆಫಿಸಿಟ್ಗೆ ಹೋದಾಗ ನೀವು ಫ್ಯಾಟ್ ನ ಬರ್ನ್ ಮಾಡಕ್ಕೆ ಎನರ್ಜಿಗೋಸ್ಕರ ಸ್ಟಾರ್ಟ್ ಮಾಡ್ತೀರಾ. ಸದ್ಯಕ್ಕೆ ನಾನು ಈ ಮೀಲ್ ನ ಮುಗಿಸ್ಬಿಟ್ಟು ವರ್ಕೌಟ್ ಅಲ್ಲಿ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನನ್ಗೆ ಜಿಮ್ ಅಲ್ಲಿ ಸಿಕ್ಕುವಾಗ ಹೇಳ್ತೀನಿ. ಸೊ ಇವತ್ತು ಅಪ್ಪರ್ ಬಾಡಿ ವರ್ಕೌಟ್ ಮಾಡ್ತೀನಿ. So let's go. ಜಿಮ್ಗೆ ಬಂದಿದ್ದೀನಿ. ಆಕ್ಚುಲಿ ಜಿಮ್ಗೆ ಬಂದು ಸ್ವಲ್ಪ ದಿನ ಗ್ಯಾಪ್ ಆಗೋಯ್ತು ಜಿಮ್ ಬರೋದಕ್ಕೆ, ಲೈಟಾಗಿ ಹುಷಾರಿರ್ಲಿಲ್ಲ. ಓಕೆ, what ever. ಇವತ್ತು ಅಪ್ಪರ್ ಬಾಡಿ ವರ್ಕೌಟ್ ಇದೆ, ಅಂದರೆ ಫುಲ್ ಅಪ್ಪರ್ ಬಾಡಿ ಮಾಡ್ತೀನಿ. ಸೊ ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಏನು ಮಾಡ್ತೀನಿ ಅಂದರೆ ಇನ್ಕ್ಲೈನ್ ಡಂಬಲ್ ಪ್ರೆಸ್ ಮಾಡ್ತೀನಿ. ಅದಾದರೆ ಅದಾದಮೇಲೆ ನಾನು ಬಾರ್ಬೆಲ್ ರೋ ಮಾಡ್ತೀನಿ, ಎರಡು ಸೂಪರ್ ಸೆಟ್ ಮಾಡ್ತೀನಿ. ಈಗ ವೆಯ್ಟ್ ಟ್ರೈನಿಂಗ್ ಬಂದ್ಬಿಟ್ಟು ಅಥವಾ ರೆಸಿಸ್ಟೆನ್ಸ್ ಟ್ರೈನಿಂಗ್ ಬಂದ್ಬಿಟ್ಟು ಹೇಗೆ ನಮಗೆ ಫ್ಯಾಟ್ ಲಾಸಲ್ಲಿ ಹೆಲ್ಪ್ ಮಾಡುತ್ತೆ ಅಂತ ಹೇಳೋಕೆ ಹೋದರೆ, ನೀವು ಬರೀ ವರ್ಕೌಟ್ ಮಾಡೋದ್ರಿಂದ ಜಾಸ್ತಿ ಕ್ಯಾಲರೀಸ್ ಬರ್ನ್ ಮಾಡಲ್ಲ. ಮ್ಯಾಕ್ಸಿಮಮ್ ಅಂದರೆ ನೂರೈವತ್ತರಿಂದ ಇನ್ನೂರು ಕ್ಯಾಲರೀಸು ಬರ್ನ್ ಮಾಡ್ಬೋದು. ನೀವು ಒಂದು ಕಿಲೋ ಫ್ಯಾಟ್ನ ಕಮ್ಮಿ ಮಾಡಬೇಕಂದ್ರೆ ಸೆವೆನ್ ತೌಸಂಡ್ ಕ್ಯಾಲರೀಸು ಬರ್ನ್ ಮಾಡಬೇಕಾಗಿ ಬರುತ್ತೆ ಎಕ್ಸ್ಟ್ರಾ. ಸೊ ಇನ್ನೂರು ಕ್ಯಾಲರಿ ಎಲ್ಲ ನೀವು ಬರ್ನ್ ಮಾಡಿಕೊಂಡು ನಾನು ಅದರಲ್ಲೇ ಫ್ಯಾಟ್ ಲಾಸ್ ಮಾಡ್ತೀನಿ ಅಂತ ಹೋದರೆ ಮೋಸ್ಟ್ ಪ್ರಾಬ್ಲಿ ಫೇಲ್. ಬಟ್ ಹಂಗಂತ ಹೇಳ್ಬಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡೋದು ಅಥವಾ ವರ್ಕೌಟ್ ಮಾಡೋದು ಬಂದ್ಬಿಟ್ಟು ವೇಸ್ಟ್ ಅಂತಲ್ಲ. ಹೇಗಂತಂದ್ರೆ ನೀವು ವರ್ಕೌಟ್ ಮಾಡೋದ್ರಿಂದ ನಿಮ್ಮ ಮಸಲ್ ಮಾಸು ಮೇಂಟೈನ್ ಆಗುತ್ತೆ ಅಥವಾ ಬಿಲ್ಡ್ ಕೂಡ ಆಗುತ್ತೆ. ನೀವು ಬಿಗಿನರು ಅಥವಾ ಸ್ವಲ್ಪ ಗ್ಯಾಪ್ ತಗೊಂಡು ಜಿಮ್ಗೆ ಬರ್ತಾ ಇದ್ರೆ ಮಸಲ್ ಮಾಸ್ ಬಿಲ್ಡ್ ಆಗೋ ಚಾನ್ಸಸ್ ಕೂಡ ತುಂಬಾ ಜಾಸ್ತಿ ಇರುತ್ತೆ.
ನಂತರ ನೀವು ಇವಾಗ ನೀವು ಫ್ಯಾಟ್ ಲಾಸ್ ಮಾಡ್ಬೇಕಂತಂದ್ರೆ ಕಾರ್ಡಿಯೋ ವಿಡಿಯೋ ಮಾಡ್ತಾ ಇರ್ತೀರ ಅಂತ ಇಟ್ಕೊಳ್ಳೋಣ. ನೀವು ಕರೆಕ್ಟಾಗಿ ಸ್ಟ್ರೆಂತ್ ಟ್ರೈನಿಂಗ್ ಮಾಡಿಲ್ಲ ಅಂತಂದರೆ ನಿಮ್ಮ ಮಂಡಿ ಅಥವಾ ಆ್ಯಂಕಲ್ಲು ಅಥವಾ ಬೇರೆ ಒಂದು ಪಾರ್ಟು ಇಂಜುರಿ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಅದೇ ನೀವು ಸ್ಟ್ರೆಂತ್ ಟ್ರೈನಿಂಗ್ ಮಾಡಿದರೆ ನಿಮಗೆ ಇಂಜುರಿ ಆಗೋ ಚಾನ್ಸಸ್ ತುಂಬ ಅಂದರೆ ತುಂಬ ಕಮ್ಮಿ ಆಗಿಬಿಡುತ್ತೆ. ಸೊ ಸದ್ಯಕ್ಕೆ ನಾನು ಇನ್ಕ್ಲೈನ್ ಡಂಬಲ್ ಪ್ರೆಸ್ ಮಾಡ್ತೀನಿ. So let's get started.
We bout to turn it up. Turn it. We bout to turn it up. Turn it up. Turn it. We bout to turn it up. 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 We bout to turn it up. Go, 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 go. We bout to turn it up. We bout to turn it up. We bout to turn it up.
So workout ಆಯಿತು, ಫುಲ್ ಅಪ್ಪರ್ ಬಾಡಿ ಮಾಡಿದ್ದು. ಸೊ ಇವಾಗ ಫ್ಯಾಟ್ ಲಾಸಲ್ಲಿ ಥರ್ಡ್ ಫೇಸ್ ಅಂತ ಬಂದರೆ ಅದು ಬಂದ್ಬಿಟ್ಟು ಕ್ಯಾಲರೀಸ್ನ ಬರ್ನ್ ಮಾಡೋದಾಗಿರುತ್ತೆ. ಅದನ್ನು ನೀವು ವರ್ಕೌಟ್ ಮುಖಾಂತರ ಅಷ್ಟೊಂದು ಬರ್ನ್ ಮಾಡೋಕ್ಕಾಗಲ್ಲ. ನಿಮಗೆ ಬೆಸ್ಟ್ ಸಿಂಪಲ್ ಟಿಪ್ಸ್ ಅಂದರೆ ಇವಾಗ ನೋಡ್ತಾ ಇದ್ದರೆ ಇಲ್ಲಿ ಲಿಫ್ಟ್ ಇದೆ, ಬಟ್ ಆದರೆ ನಾನು ಸ್ಟೆಪ್ಸ್ ಮುಖಾಂತರ ಹೋಗ್ತಾ ಇದ್ದೀನಿ. ಸೊ ಈ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಸ್ವಲ್ಪನೇ ಕ್ಯಾಲರೀಸ್ ಬರ್ನ್ ಆಗುತ್ತೆ. ನಾನು ಜಿಮ್ಮಿಗೂ ಅಷ್ಟೇ ನಡ್ಕೊಂಡು ಬಂದಿದ್ದು, ಅದರಿಂದನೂ ಒಂಚೂರು ಕ್ಯಾಲರೀಸ್ ಬರ್ನ್ ಆಗುತ್ತೆ. ಅಕಸ್ಮಾತ್ ನೀವು ಏನು ಮಾಡ್ತಾನೆ ಇಲ್ಲ ಅಂತಂದರೆ ಸಾಯಂಕಾಲ ಒಂದು ಅವರ್ ವಾಕಿಂಗ್ ಹೋಗ್ಬಿಡಿ, ಇಲ್ಲ ಅಂತಂದರೆ ಲೈಟ್ ಸ್ಲೋ ಆಗಿ ಜಾಗ್ ಮಾಡಿಬಿಡಿ, ಎಕ್ಸ್ಟ್ರಾ ಕ್ಯಾಲರೀಸು ಬರ್ನ್ ಆಗುತ್ತೆ. ಸೊ ಇದು ಬಂದ್ಬಿಟ್ಟು ಮೇಯ್ನ್ ಟಿಪ್ಸ್ ಆಗಿತ್ತು ಫ್ಯಾಟ್ ಲಾಸ್ನ ಎಂಗೇಜ್ ಮಾಡೋದಕ್ಕೆ ಅಥವಾ ನಿಮ್ಮ ಗೋಲ್ಸ್ನ ರೀಚ್ ಮಾಡೋದಕ್ಕೆ. ಸೊ ಇದು ಬಂದ್ಬಿಟ್ಟು ಇದು ಎಂಡ್ ಅಲ್ಲ. ಸೊ ನಾನು ಯಾವ್ಯಾವ ಮೂರು ಪಾಯಿಂಟ್ ಹೇಳಿದ್ದೀನಿ, ಡಯಟ್, ವರ್ಕೌಟ್ ಮತ್ತು ಕಾರ್ಡಿಯೋ ಮಾಡೋದು, ಇದನ್ನು ಎಲಾಬ್ರೇಟ್ ಮಾಡಿಬಿಟ್ಟು ನಾನು ನಿಮಗೆ ಒಂದೊಂದೇ ವಿಡಿಯೋಲಿ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಸದ್ಯಕ್ಕೆ ವಿಡಿಯೋ ಇಲ್ಲೇ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೋಗ್ತಿರೋ ಬೆಲ್ ಐಕಾನ್ ಕೂಡ ಒತ್ತಿ. ಸೊ ಕೊನೆಯದಾಗಿ live to learn, learn to live. ಹಾಗಂದರೆ ಕಲಿಯೋಕ್ಕೋಸ್ಕರ ಜೀವನ ಮಾಡಿ, ಜೀವನ ಮಾಡೋದನ್ನು ಕಲಿತೀರಾ ಅಂತ ಮುಂದಿನ ವಿಡಿಯೋದಲ್ಲಿ ಸಿಕ್ಕೋಣ. ಅಲ್ಲಿವರೆಗೂ ಸ್ಕ್ರೀನ್ ಮೇಲೆ ವಿಡಿಯೋ ಬರ್ತಾ ಇರ್ತದೆ, ಅದು ನೋಡಿ. ನಮಸ್ಕಾರ.